ಇವತ್ತು ನಮ್ಮ ಜೊತೆಗೆ ಕೋರ ಚಿತ್ರದ ನಟರು ಹಾಗೂ ನಿರ್ಮಾಪಕರಾಗಿರುವ ಡಾಕ್ಟರ್ ಪಿ ಮೂರ್ತಿ ಸರ್ ಇದ್ದಾರೆ. ಇದೇ ತಿಂಗಳು ಅಂದರೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಕೋರ ಚಿತ್ರ ರಿಲೀಸ್ ಆಗ್ತಾ ಇದೆ, ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ. ಆ ಉದ್ದೇಶದಿಂದ ಕೊಲ್ಲೂರು ದೇವಸ್ಥಾನಕ್ಕೆ ಬಂದು ಹೋಮಗಳನ್ನು ಮಾಡುವುದರ ಮುಖಾಂತರ ಚಿತ್ರತಂಡ ಯಶಸ್ವಿ ಆಗಲಿ, ಈ ಚಿತ್ರ ಯಶಸ್ವಿಯಾಗಿ ಮೂಡಿ ಬರಲಿ ಅನ್ನೋ ಉದ್ದೇಶದಿಂದ ಕೊಲ್ಲೂರು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ರೀತಿಯಲ್ಲಿ ಒಂದು ವಿಶೇಷ ದಿನ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ತಿಂಗಳು ನಮ್ಮ ಕೋರ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಿಗೆ ಬಿಡುಗಡೆ ಮಾಡೋಕ್ಕೆ ಇಡೀ ಚಿತ್ರತಂಡ ನಾವು ತೀರ್ಮಾನ ಮಾಡಿ ಇವತ್ತು ಮೊಟ್ಟ ಮೊದಲ ಬಾರಿಗೆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಬಂದು ತಾಯಿ ದರ್ಶನ ಮಾಡಿ ನಮ್ಮ ಸಿನಿಮಾದ ಒಂದು ಆರ್ಟಿಸ್ಟ್ ತಂದು ಇವತ್ತು ನಾವು ಪೂಜೆ ಮಾಡಿಸಿದ್ದೀವಿ. ತುಂಬ ಖುಷಿ ಆಗ್ತದೆ. ಸೊ ಈ ಒಂದು ಕೊಲ್ಲೂರು ಕಾರ್ಯಕ್ರಮಕ್ಕೆ ನನ್ನ ಜೊತೆ ನನ್ನ ಸ್ನೇಹಿತರಂಥ ದಾಮೋದರ ಮಹಾವೀರು ನಾಯಕವಾಡಿಯವರು, ಗೋಪಾಲ್ ಕರೋಡಿಯವರು, ನಾಗ ಬಿ ಎಚ್ ಬೈಂದೂರು, ಸೊ ಇವರೆಲ್ಲ ಸ್ನೇಹಿತರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಅಂಬೇಡ್ಕರ್ ಸೇನೆ ಉಡುಪಿ ಸತೀಶ್ ಅವರು ಒಟ್ಟಾರೆ ಸೇರಿ ಇವತ್ತು ಒಂದು ಸ್ಪೆಷಲ್ ದರ್ಶನ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ಒಂದು ಅದ್ಭುತ ದರ್ಶನ ಮಾಡಿ ಒಂದು ಚಂಡಿಕ ಹೋಮ ಮಾಡಿಸಿ ಇಡೀ ನನ್ನ ಚಿತ್ರತಂಡ ನಾನು ಮಾಡಿದಂಥ ಒಂದು ಕೋರ ಸಿನಿಮಾ ಏನು ಸ್ವಾಮಿ ಕೊರಗಜ್ಜನ ಆಶೀರ್ವಾದದಲ್ಲಿ ಒಂದು ಅದ್ಭುತ ಕಂಟೆಂಟ್ ಇಟ್ಕೊಂಡು ಪಕ್ಕ ಒಂದು ಫಾರೆಸ್ಟ್ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ಎಲ್ಲ ನಮ್ಮ ಸಕಲೇಶ್ಪುರ, ಹೊರನಾಡು, ಶೃಂಗೇರಿ, ಮಡಿಕೇರಿ, ಕುಂದಾಪುರ, ಉಡುಪಿ, ಮಂಗಳೂರು ಈ ಭಾಗದಲ್ಲಿ ನಾನು ಶೂಟಿಂಗ್ ಮಾಡಿ ತುಂಬ ಅದ್ಭುತ ಮೂಡ್ ಬಂದಿದೆ. ಮತ್ತು ಜೊತೆಗೆ ಇದು ಮೂರು ಭಾಷೆ ರಿಲೀಸ್ ಆಗ್ತದೆ, ಕನ್ನಡ, ತೆಲುಗು, ತಮಿಳು. ಸೊ ಈ ಚಿತ್ರದ ಒಟ್ಟು ಒಂದು ನೀವು ನೋಡ್ಬೋದು ಒಂದು ಪಕ್ಕ ಕಮರ್ಷಿಯಲ್ ಸಿನಿಮಾ. ಸೊ ಹಾಗಾಗಿ ಇವತ್ತು ಕೊಲ್ಲೂರಲ್ಲಿ ನಾವು ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿಂದ ನಮ್ಮ ಎಲ್ಲ ರೀತಿಯ ಪಬ್ಲಿಸಿಟಿ ಕಾರ್ಯಕ್ರಮಗಳು ಇಲ್ಲಿಂದಲೇ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನನಗೆ ತುಂಬ ಖುಷಿ ಕೊಟ್ಟಿದೆ. ತಾಯಿ ಕೊಲ್ಲೂರು ಮೂಕಾಂಬಿಕೆ ದುರ್ಗಾದೇವಿ ನಮ್ಮ ಇಡೀ ಸಿನಿಮಾ ತಂಡ ಒಳ್ಳೇದು ಮಾಡಲಿ. ಮತ್ತು ಇದಾದಮೇಲೆ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಮಾರಣಕಟ್ಟೆ ದೇವಸ್ಥಾನ ನನಗೆ ತುಂಬ ಫೇವ್ರೇಟ್ ದೇವರಲ್ಲಿ, ಅಲ್ಲೂ ಸಹ ಪೂಜೆ ಮಾಡಿಕೊಂಡು ನಾಳೆಯಿಂದ ಇಡೀ ಕರ್ನಾಟಕ ರಾಜ್ಯದಂತ ಪಬ್ಲಿಸಿಟಿ ಇರ್ತದೆ.
ಮಾರಣಕಟ್ಟೆ
ದಯವಿಟ್ಟು ಈ ನಮ್ಮ ಕನ್ನಡ ನಾಡಿನ ನೆಲದ ಕತೆ ಕೋರ ಅಂತ ಸ್ವಾಮಿ ಕೊರಗಜ್ಜನ ಆಶೀರ್ವಾದ. ಕೋರ ಅಂತ ಹೇಳಿದ್ರೆ ಕೊರಗಜ್ಜ ಸ್ವಾಮಿ ಮೊದಲನೇ ಎರಡು ಅಕ್ಷರನೇ ಈ ಕೋರ ಸಿನಿಮಾ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ತಪ್ಪದೆ ಮಾರ್ಚ್ ಇಪ್ಪತ್ತೆಂಟು ತಾರೀಕು ಸಿನಿಮಾ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ, ಎಲ್ಲ ಕನ್ನಡಿಗರನ್ನ, ಎಲ್ಲ ಚಿತ್ರರಂಗದ ಕಲಾವಿದರನ್ನ ಬೆಳೆಸ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೋರ ಸಿನಿಮಾದ ನಟ ಹಾಗೂ ನಿರ್ಮಾಪಕ ಪಿ ಮೂರ್ತಿ ಮಾತಾಡ್ತಿದ್ದೀನಿ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಒಳ್ಳೆಯದಾಗಲಿ.
ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ಟ್ರೈಲರಲ್ಲಿ ನೋಡಿದ್ರು ಇರೋದ್ರಿಂದನೇ ನಮಗೆ ಕರಾವಳಿ ಭಾಗದ ಹಲವಾರು ಚಿತ್ರೀಕರಣ ಆಗಿರೋ ಸ್ಥಳ ಅದರಲ್ಲಿ ನಮ್ಗೆ ಕಾಣ್ತದೆ.
ಹ್ಞೂ ಹೌದು
ಕರಾವಳಿ ಭಾಗನ್ನೇ ಯಾಕೆ ನೀವು ಚಾಯ್ಸ್ ಮಾಡ್ಕೊಂಡ್ರಿ ಅಂತೇಳಿ ನಮಗೊಂದು ಕುತೂಹಲ ಸರ್.
ಸರ್, ಕರಾವಳಿ ಭಾಗ ಯಾಕೆ ಚಾಯ್ಸ್ ಮಾಡ್ಕೊಂಡು ಅಂತ ಹೇಳಿದ್ರೆ, ನಾನು ಮೊದಲನೇ ಕೊರಗಜ್ಜ ಸ್ವಾಮಿ ಭಕ್ತ. ನಾನು ನಿಮ್ಮ ಕರಾವಳಿ ಭಾಗ ಬಂದರೆ ಫಸ್ಟು ಹೋಗೋದು ನನ್ನ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಕೊರಗಜ್ಜ ದೇವಸ್ಥಾನ. ಸೊ ಈ ಥರ ಇಲ್ಲೆಲ್ಲ ಓಡಾಡಿ ಓಡಾಡಿ ನನಗೆ ಅನ್ನಿಸ್ತು, ಯಾಕೆ ನಾವು ಕರಾವಳಿ ಭಾಗದೊಂದು ಕತೆ ಮಾಡಬಾರ್ದು ಅಂತ ಒಂದು ಇನ್ಸ್ಪಿರೇಷನ್ ಆಯಿತು.
ಹ್ಮ್
ಸೊ ಆಗ ನಾನು ಡಿಸೈಡ್ ಮಾಡಿದೆ, ಇಲ್ಲ ನಾವು ಒಂದು ಒಳ್ಳೆ ಕತೆ ಮಾಡೋಣ ಅಂತ ಹೇಳ್ಬಿಟ್ಟು. ಈ ನೀವೆಲ್ಲ ಕೋರ ಅಂತ ಹೇಳಿದ್ರಲ್ಲ, ಕೋರ ಅಂದರೆ ಬಂದ್ಬಿಟ್ಟು ಕೊರಗಜ್ಜನ ಮೊದಲನೇ ಡಕ್ಷನ್ ಕೋರ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಇಲ್ಲಿ ಬಂದಾಗ ಕೋಲ ಎಲ್ಲೆಲ್ಲಿ ನಡೀತದೆ ನಿಮ್ಮ ಕರಾವಳಿ ಪ್ರತಿಯೊಂದು ಕಡೆ ಪೂಜೆ ಮಾಡಿ ಆ ಕೋಲ ಮುಗಿಯೋ ತನಕ ನಾನು ಅಲ್ಲೇ ಇರ್ತಿದ್ದೆ ನಾನು. ಯಾಕಂದರೆ ಅಷ್ಟು ಅದರ ಮೇಲೆ ನನಗೆ ಭಕ್ತಿ ಕೊರಗಜ್ಜನ ಮೇಲೆ.
ಹ್ಮ್
ಸೊ ಹಾಗಾಗಿ ಕೋರ ಅಂತ ಹೆಸರಿಟ್ಕೊಂಡು ದೇವ್ರ ಹೆಸರಲ್ಲಿ ಇಟ್ಕೊಂಡು ಒಂದು ಅದ್ಭುತ ಕಂಟೆಂಟ್ ಸಿನಿಮಾ ಮಾಡಿದ್ವಿ. ಈ ನೆಲದ ಒಂದು ಮಣ್ಣಿನ ಕತೆ, ಬುಡಕಟ್ಟ ಜನಾಂಗ, ಅವರ ದಿನ ದಿನನಿತ್ಯ ಜೀವನ ಯಾವ ರೀತಿ ಇರ್ತದೆ, ಅವ್ರು ಯಾವ ಥರ ದೇವರ ಆರಾಧನೆ ಮಾಡ್ತಾರೆ, ಅಲ್ಲಿ ನಡೆಯುವಂಥ ಒಂದು ಪಕ್ಕ ಒಂದು ಕಮರ್ಷಿಯಲ್ಲು, ಒಂದು ಕಾಡು ಜನರು ಒಂದು ವಿಲನ್ ನಡೆಯುವಂಥ ಒಂದು ಕತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಒಂದು ಬೇಸ್ ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಮತ್ತು ನಿಮ್ಮ ಕರಾವಳಿಯಲ್ಲಿ ನಾನು ಶೂಟಿಂಗ್ ಮಾಡಿರೋದು ನಿಮ್ಮ ಉಡುಪಿ, ಕುಂದಾಪುರ, ಮತ್ತು ಮಂಗಳೂರು, ಸಕಲೇಶ್ಪುರ, ಹೊರನಾಡು.
ಹಾಂ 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 ಹಾಂ
ಸೊ ಈ ಎಂಟರ್ ಸಿನಿಮಾ ಇಲ್ಲೇ ಶೂಟಿಂಗ್ ಆಗಿರೋದು. ಸೊ ನೀವು ಸಿನಿಮಾ ನೋಡಿದ್ರೆ ಎಲ್ಲೂ ಬೆಂಗಳೂರು ನಿಮ್ಗೆ ಕಾಣಿಸೋದಿಲ್ಲ, ಎಲ್ಲ ಎಂಟರ್ ಫಾರೆಸ್ಟಲ್ಲೇ ಮಾಡಿದ್ವಿ. ತುಂಬ ಅದ್ಭುತ ಮೂಡ್ ಬಂದಿದೆ. ಹಂಡ್ರೆಡ್ ಪರ್ಸೆಂಟು ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತದೆ.
ಹ್ಮ್
ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಾವು ನೆಕ್ಸ್ಟ್ ವೀಕ್ ಇಡೀ ಸಿನಿಮಾ ತಂಡ ಬರ್ತದೆ ನಿಮ್ಮ ಉಡುಪಿಗೆ ಮತ್ತು ಮಂಗಳೂರು ಬಂದು ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿ ನಾವು ಕೊರಗಜ್ಜನ ಆಶೀರ್ವಾದ ತಗೊಂಡು ಖಂಡಿತವಾಗ್ಲೂ ಇಲ್ಲಿಂದ ಎಲ್ಲ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ ಬೇಕು.
ಹ್ಮ್ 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 ಹಾಂ
ಯಾಕಂದರೆ ಕಾ ಈ ನೀವು ಹೇಳಿದ್ರೆ ಕಾರವಾರ ಇದೆಯಲ್ಲ, ನಿಜವಾಗ್ಲೂ ಇಲ್ಲಿ ನಡೆಯುವಂಥ ಕೆಲವು ಸನ್ನಿವೇಶಗಳು, ಕತೆಗಳು ತುಂಬ ಅದ್ಭುತ ಆಗಿರ್ತದೆ.
ಖಂಡಿತ ಇದ್ದೇ ಇರ್ತದೆ ಸರ್. ಹ್ಮ್
ಸೊ ಬೆಂಗಳೂರಲ್ಲಿ ಯೂಸೆಲ್ಲ ನೀವು ನೋಡ್ಬೇಕಾದ್ರೆ ಈ ರೌಡಿಸಮ್ಮು, ಹಾರರು, ಫ್ಯಾಮಿಲಿ ಸೆಂಟಿ ಇವೆಲ್ಲ ರೆಗ್ಯುಲರ್ ಸಿನಿಮಾ. ಬಟ್ ನಾನು ಮಾಡಿರೋ ಸಿನಿಮಾದ ಒಂದು ಡಿಫ್ರೆಂಟ್ ಕತೆ ಇದೆ.
ಎಸ್ ಹ್ಮ್
ಇದನ್ನೆಲ್ಲ ಹೊರತುಪಡಿಸಿ ಥಿಯೇಟ್ರೊಳಗೆ ಬಂದಾಗ ನಿಮಗೆ ಒಂಥರ ಮೈ ಜುಮ್ ಅನ್ನುತ್ತೆ.
ಹ್ಮ್
ಆ ಕೊರಗಜ್ಜನ ಒಂದು ಸನ್ನಿವೇಶ ಬಂದಾಗಂತೂ ನಮಗಂತೂ ತುಂಬಾ ಕೂದಲೆಲ್ಲ ನಿಂತ್ಕೊ ವೈಪ್ ಆಗುತ್ತೆ.
ಹ್ಮ್
ಸೊ ಆ ಥರ ಒಂದು ರಿಯಲಿಸ್ಟಿಕ್ ಕತೆಗಳು ಮಾಡ್ಕೊಂಡು ನಾವು ಮಾಡಿದ್ದೀವಿ.
Okay sir, thank you sir.
Thank you.
ಮುಂದೆ ಮುಂದೆ ಕೂಡ ನಿಮ್ಮ ತಂಡದಿಂದ ಒಳ್ಳೊಳ್ಳೆ ಫಿಲ್ಮ್, ಒಳ್ಳೊಳ್ಳೆ ಸಿನಿಮಾ ಬರಲಿ ಅಂತೇಳಿ ದೇವ್ರ ಹತ್ರ ನಾವು ಕೇಳ್ಕೊಳ್ತೇವೆ.
ಹ್ಞೂ ಎಸ್, ಇಲ್ಲ ಖಂಡಿತ ನೆಕ್ಸ್ಟು ಒಂದು ನಿಮ್ಮ ಕರಾವಳಿಯಲ್ಲಿ ನಡೆಯುವಂಥ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಒಂದು ತುಳು ಭಾಷೆ ಸಿನಿಮಾನ ಮಾಡೋಂಥ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಹಾಂ ಹ್ಮ್ ಒಳ್ಳೆ, ತುಂಬ ಖುಷಿ ಸರ್.
ಖಂಡಿತ ಮಾಡ್ತೀನಿ.
ಹ್ಮ್
ಇದಾ ಇದಾದಮೇಲೆ ಉತ್ತರ ಕರ್ನಾಟಕದ ಒಂದು ಅನೌನ್ಸ್ ಮಾಡಿದ್ದೀನಿ ಮೊನ್ನೆ ಹುಟ್ಟುಹಬ್ಬ ಸಂದರ್ಭದಲ್ಲಿ, ಭೀಮಾ ತೀರ ಅಂದ್ಬಿಟ್ಟು.
ಹ್ಮ್ ಹಾಂ ಹಾಂ ಹಾಂ
ಸೊ ಅದೊಂದು ಮಾಡ್ತಾಯಿದ್ದೀವಿ. ಒಂದು ಎರಡು ಮೂರು ಪ್ರಾಜೆಕ್ಟು ಇದಾದಮೇಲೆ ನೆಕ್ಸ್ಟ್ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತೀವಿ, ಖಂಡಿತ ಮಾಡ್ತೀನಿ.
ಸರಿ ಸರಿ, okay sir, thank you.
Thank you.